ನಮ್ಮ ಅತ್ತಿಬೆಲೆ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಗೂ ಸಹ ನಾವು ನಮಸ್ಕರಿಸ್ತಾ, ನಮ್ಮ ಜಯಭಾರತಿ ಶಾಲೆಯಲ್ಲಿ ಈಗೇನು ಚುನಾವಣೆ ನಾಳೆ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಮಂಗಳವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಚುನಾವಣೆ ನಡೆಯಲಿದೆ. ಅಂದರೆ ನಾಳೆ ದಯವಿಟ್ಟು ಎಲ್ಲ ಮತಬಾಂಧವರು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಈಗ ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಬಿ ಸಿ ಎಂ ಬಿ ಕ್ಷೇತ್ರದಲ್ಲಿ ನರಸಿಂಹಮೂರ್ತಿಯವರು ಗೆದ್ದಿದ್ದಾರೆ. ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ, ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಗೆ ಬಿ ಸಿ ಎಂ ಎನಲ್ಲಿ ಶ್ರೀಯುತ ಸೋಮಶೇಖರ್ ಅವರು ಗೆದ್ದಿದ್ದಾರೆ, ಅವ್ರಿಗೂ ಸಹ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಲ ಎಸ್ ಟಿ ಕ್ಷೇತ್ರದಿಂದ ಲಕ್ಷ್ಮೀ ದೇವಮ್ಮ ಅವರು ಸಹ ಗೆದ್ದಿದ್ದಾರೆ, ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಮತ್ತು ಇನ್ನುಳಿದ ಈ ಕಣದಲ್ಲಿರ್ತಕ್ಕಂಥ ಹತ್ತು ಜನ ಅಭ್ಯರ್ಥಿಗಳು ಸಹ ಬಿ ಜಿ ಆಂಜನಪ್ಪನವರು ಗುರುತು ಕಾರು, ಮತ್ತು ನಾನು ಮುರಳಿ ಮೋಹನ್ ರೆಡ್ಡಿ ನನ್ನ ಗುರುತು fan, Raghu H L ಕೊಳಾಯಿ, Rangaswamy B K auto rickshaw, Venkatesh Mysurappa ಅವರು ಅತ್ತಿಬೆಲೆ ಅವ್ರದ್ದು ಉಂಗುರ, Shivakumar N B R cylinder, C Suresh Suri Suri ಅವ್ರದ್ದು ಉದಯಿಸುತ್ತಿರುವ ಸೂರ್ಯ. ಮತ್ತು ಜನರಲ್ ಕ್ಯಾಟಗರಿನಲ್ಲಿ ಎರಡು ಮಹಿಳಾ ಸ್ಥಾನ ಮೀಸಲು ಸ್ಥಾನಗಳಿಗೆ ಕೆ ದೀಪಾ ಅವ್ರದ್ದು ಒಂದು ದ್ರಾಕ್ಷಿ, ಮುನಿರತ್ನ ಅವ್ರದ್ದು ಗ್ಯಾಸ್ ಸ್ಟವ್ ಮತ್ತು ಪಿ ನಾರಾಯಣ ಸ್ವಾಮಿ ಅವ್ರದ್ದು ಕು ಪ್ರೆಷರ್ ಕುಕ್ಕರ್. ಈ ಹತ್ತು ಚಿಹ್ನೆಗಳಿಗೂ ಮತ ನೀಡಿ ನಾವು ಈ ಶೈಕ್ಷಣಿಕ ಸಂಸ್ಥೆಯಲ್ಲಿ ಹೆಚ್ಚಿನ ಸೇವೆ ಮಾಡಲು ಮಾನ್ಯ ಮತಬಾಂಧವರೆಲ್ಲರೂ ಸಹ ಅವಕಾಶ ಮಾಡಿಕೊಡಬೇಕೆಂದು ಎಲ್ಲ ಮತಬಾಂಧವರಲ್ಲಿ ಸವಿನಯವಾಗಿ ವಿನಂತಿಸ್ಕೊಳ್ತೇವೆ. ಮತ್ತು ಈಗೇನು ನಮ್ಮ ಕಾಂಗ್ರೆಸ್ ಮುಖಂಡರು ಆರೋಪ ಮಾಡಿರ್ತಕ್ಕಂಥ ಅದಕ್ಕೆಲ್ಲ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಹಾಗೂ ಜೆ ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರು ಸಹ ಅವರಿಗೆ ಏನು ಮಾತಾಡಿದ ಅವ್ರ ಕ್ವಶನ್ಗೆಲ್ಲ ಆನ್ಸರ್ ಕೊಟ್ಟಿದ್ದಾರೆ. ಈಗ ಈ ಕಾ ಶಿಕ್ಷಣ ಸಂಸ್ಥೆದ ಖಾಸಗೀಕರಣದ ಒಂದು ಮಾತಾಡಿರಲಿಲ್ಲ, ನಾನೊಂದು ಮಾತಾಡೋ ಟಾಪಿಕ್ ಹೇಳ್ತೀನಿ. ಏನು ನಮ್ಮ ಇಪ್ಪ ಸುಮಾರು ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇಪ್ಪತ್ತೆಂಟು ಖಾಸಗಿ ಶಾಲೆಗಳಿವೆ. ಈ ಎಲ್ಲ ಖಾಸಗಿ ಶಾಲೆಗಳಲ್ಲೂ ಓದ್ತಕ್ಕಂಥವ್ರು ಶ್ರೀಮಂತರ ಮಕ್ಕಳೇ ಹೆಚ್ಚು, ಬಹುಶಃ ಹೆಚ್ಚಾಗಿ. ಒಂದು ಒಬ್ಬ ಮಗುನ ಓದಿಸ್ಬೇಕಂದ್ರೆ ಎಲ್ ಕೆ ಜಿಯಿಂದ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಫೀಸು. ಅದೇ ಈ ಜಯಭಾರತಿ ಶಾಲೆಯಲ್ಲಿ ಈಗ ಇಪ್ಪತ್ತು ಸಾವಿರ ರೂಪಾಯಿ ಏನು ಬಟ್ಟೆ ಪುಸ್ತಕ ಎಲ್ಲ ಸೇರಿ ಈ ರೀತಿಯಲ್ಲಿದೆ. ನಾವೆಲ್ಲ ಓದಬೇಕಾದ್ರೆ ಜಯಭಾರತಿ ಶಾಲೆಯಲ್ಲಿ ಸಾವಿರ ಸಾವಿರದ ಇನ್ನೂರು ಶ ಮಕ್ಕಳು ಸ್ಟ್ರೆಂತ್ ಇದ್ದರು ಹೈಸ್ಕೂಲಲ್ಲಿ. ಈಗ ಎಲ್ಲರೂ ಸಹ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಮೇಲೆ ಓದಿಸ್ಬೇಕು ಅಂತ ಕಟ್ಟ ಕಡೆಯ ವ್ಯಕ್ತಿ ಸಹ ನನ್ನ ಮಗನ್ನ ಇಂಗ್ಲೀಷ್ ಮೀಡಿಯಮ್ ಮೇಲೆ ಓದಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಬಂದಿರೋದ್ರಿಂದ ಎಲ್ಲರೂ ಸಹ ಇಂಗ್ಲೀಷ್ ಮೀಡಿಯಮ್ ಕಾಲೇಜ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾ ಜಯಭಾರತಿ ಶಾಲೆಯ ಎಲ್ಲ ಆಡಳಿತ ಮಂಡಳಿ ಮತ್ತು ಹೆಚ್ಚಿನದಾಗಿ ನಮ್ಮ ಕಾರ್ಯದರ್ಶಿ ನಟರಾಜ್ ಅವರು ಸಹ ನಾನು ನೋಡಿದಂಗೆ ಬೆಳಗ್ಗೆ ಆರು ಗಂಟೆಗೆ ಸ್ಕೂಲ್ ಹತ್ರ ಇರ್ತಾರೆ. ಅವರು ಸ್ವಂತ ಅವ್ರ ಸ್ವಂತ ಕೆಲಸ ಕೂಡ ಅಷ್ಟು ಕರೆಕ್ಟಾಗಿ ಮಾಡ್ತಾರೆ ಇಲ್ವೋ, ಅಷ್ಟು ಪರ್ಫೆಕ್ಟಾಗಿ ಕೆಲಸ ಮಾಡ್ತಾ ಇವತ್ತು ಆ ಶಾಲೆಯಲ್ಲಿ ಸಾವಿರದ ಆರುನೂರು ನಾನ್ನೂರು ಸ್ಟ್ರೆಂತು ಮತ್ತು ಎಲ್ಲ ಮಕ್ಕಳಿಗೂ ಸಹ ನಮ್ಮ ಆರು ಇಲ್ಲಿ ಸ ಇಪ್ಪತ್ತೆಂಟು ಶಾಲೆಗಳಲ್ಲೂ ಸಹ ಹತ್ತನೇ ತರಗತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಅಂತ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಇವತ್ತು ಶಾಲೆಯನ್ನು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರಾಗುವ ರೀತಿಯಲ್ಲಿ ಮಾಡಿದ್ದಾರೆ. ಈ ಖಾಸಗೀಕರಣ ಮಾಡಿರೋದು ಒಂದು ಕಡೆ ನಿಮ್ಮ ಪ್ರಕಾರ ತಪ್ಪಾದರೆ ನಮ್ಮ ಪ್ರಕಾರ ಸರಿ. ಯಾಕಂದರೆ ಖಾಸಗೀಕರಣ ಮಾಡಿದ್ರೆ ಇದ್ದಿದ್ರೆ ಇವತ್ತು ಆ ಶಾಲೆ ಮುಚ್ಚಬೇಕಾಗಿತ್ತು. ನಾವೆಲ್ಲ ಓದಿ ಬೆಳೆದಿರ್ತಕ್ಕಂಥ ಶಾಲೆ ಮು ನಮ್ಮ ಕಣ್ಣು ಮುಂದೆ ಮುಚ್ಚಿದ್ರೆ ಅದು ನಮ್ಮ ನಿಜವಾಗಲೂ ಒಂದು ದುರದೃಷ್ಟಕರ ಸಂಗತಿ ಮತ್ತೊಂದಿಲ್ಲ. ಆದರೆ ಇವತ್ತು ಶಾಲೆ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನಾವು ಮತ್ತು ಮುಂದಿನ ದಿನಗಳಲ್ಲಿ ಹೋಗ್ತಕ್ಕಂಥ ಆಡ ಆಡಳಿತ ಮಂಡಳಿಯ ಹದಿಮೂರು ಜನ ಸದಸ್ಯರು ಸಹ ಈ ಶಾಲೆಯನ್ನು ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಮಕ್ಕಳಿಗೂ ಅನುಕೂಲವಾಗುವಂತೆ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀವಿ. ಎಲ್ಲರೂ ಸಹ ನಮಗೆ ಮತ ಮತದಾನ ಮಾಡಿ ನಮ್ಮ ಈ ನಿಮ್ಮ ಸೇವೆ ಶೈಕ್ಷಣಿಕ ಶಾಲೆಯ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಎಂದು ಮನವಿ ಮಾಡ್ತಾ ಇದ್ದೀವಿ.
ಸಂಸ್ಥೆಯ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಮಾಡಿ ಜಯಶೀಲರನ್ನಾಗಿ ಮಾಡಿದ್ದಕ್ಕೆ ನಮ್ಮೆಲ್ಲ ಪಾರ್ಟಿಯ ಹಿರಿಯ ಮುಖಂಡರು, ಎಲ್ಲ ಕಾರ್ಯಕರ್ತರು, ನನ್ನ ಎಲ್ಲ ಸಹಪಾಠಿಗಳು ಧನ್ಯವಾದವನ್ನು ಅರ್ಪಿಸ್ತೀನಿ. ಮುಂದಿನ ದಿನಗಳಲ್ಲಿ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Shri Jayabharathi education cooperative society ಶಾಲೆಯ ಐದು ವರ್ಷಕ್ಕೊಮ್ಮೆ ಆ, ಬ- ಇದು ಎಲೆಕ್ಷನ್ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲಿದ್ದು, ನಾವು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಹಾಗೂ ನಮ್ಮ ಸಿಂಡಿಕೇಟ್ನಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಸಿಂಡಿಕೇಟ್ನಲ್ಲಿ ಜನರಲ್ ಬ ಜನರಲ್ ರಿಸರ್ವೇಷನ್ಗೆ ಏಳು ಜನ ಅಭ್ಯರ್ಥಿಗಳಾಗಿದ್ದೇವೆ. ಆ ಅಭ್ಯರ್ಥಿಗಳು ಆಂಜಿನಣ್ಣ ಕಾರ್ ಗುರ್ತು, ಮುರಳಿ ಮೋಹನ್ ರೆಡ್ಡಿ ಫ್ಯಾನ್ ಗುರ್ತು ಹಾಗೂ ರಘು ಹೆಚ್ ಎಲ್ ನಲ್ಲಿ ಗುರ್ತು ಹಾಗೂ ರಂಗಸ್ವಾಮಿ ಆಟೋ ಗುರ್ತು, ವೆಂಕಟೇಶ್ ಉಂಗುರ, ಆ, ಶಿವಕುಮಾರ್ ಆ, ಸಿಲಿಂಡರ್ ಹಾಗೂ ಸಿ ಸೂರ್ಯಣ್ಣ ಅವರು ಆ, ಸೂರ್ಯ ಗುರ್ತು ನಿಂತಿದ್ದಾರೆ. ಹಾಗೂ ಮಹಿಳಾ ಅಭ್ಯರ್ಥಿಗಳಾಗಿ ಇಬ್ಬರು ಕಣದಲ್ಲಿದ್ದಾರೆ. ದೀಪಾ ದ ದ್ರಾಕ್ಷಿ ಗುರ್ತು, ಆ, ಮುನಿರತ್ನ ಆ, ಸ್ಟವ್ ಗುರ್ತು ಹಾಗೂ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾರಾಯಣ ಸ್ವಾಮಣ್ಣವರು ನಿಂತಿದ್ದಾರೆ, ಅವ್ರದ್ದು ಕುಕ್ಕರ್ ಗುರ್ತು. ಈ ಎಲ್ಲ ಮತಬಾಂಧವರು ಆ, ಎಲ್ಲರೂ ದಯಮಾಡಿ ನಮ್ಮ ಸಿಂಡಿಕೇಟ್ಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ನಮ್ಮ ಎಲ್ಲರೂ ಹತ್ತು ಜನ ಕ್ಯಾಂಡಿಡೇಟ್ಗಳನ್ನ ಜಯಶೀಲರನ್ನಾಗಿ ಮಾಡಬೇಕೆಂದು ಕಳಕಳಿಯ ಮನವಿಯನ್ನು ನಾ ನಾ ಮಾಡ್ಕೋತಾ ಇದ್ದೀನಿ. ಶಾಲೆಯ ಅಭಿವೃದ್ಧಿ ಮತ್ತು ಮಕ್ಕಳಿಗೆ ಆ, ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಅಭಿವೃದ್ಧಿ ಮಾಡಬೇಕಾದ್ರೆ ನಮ್ಮ ಸಿಂಡಿಕೇಟ್ಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಹಾಗೂ ನಾವು ಉನ್ನ ಅವು ಇವಿಗೆ ಹೇಗೆ ಈಗ ಹಿಂದಿನ ದಿನಗಳಲ್ಲಿ ನಮ್ಮ ಬಿ ಜೆ ಪಿ ಐದು ವರ್ಷ ಆಡಳಿತದಲ್ಲಿ ಹೇಗೆ ನಾಲ್ಕು ವರ್ಷ cent percent hundred percent result ಬಂದಿದೆ ಎಸ್ ಎಲ್ ಸಿಯಲ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಐದು ವರ್ಷ ನಾವು ಅದೇ ರೀತಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ನ ಕೊಡ್ತಾ ನಾವು ಇನ್ನೂ ಹಗಲಿರುಳು ಶ್ರಮಿಸಿ ಇನ್ನೂ ಶಾಲೆಯನ್ನು ಅಭಿವೃದ್ಧಿ ಮಟ್ಟಕ್ಕೆ ಕೊಂಡೊಯ್ತೀವಿ ಅಂತೇಳಿ ವಿಶ್ವಾಸ ಇಟ್ಟು ನಮಗೆ ಮತವನ್ನು ನೀಡಬೇಕೆಂದು ಕಳಕಳಿಯ ಮನವಿ ಮಾಡ್ಕೊಳ್ತೀವಿ.
ನಾಳೆ ನಡೆಯಲಿರುವ ಜಯಭಾರತಿ ಎಜುಕೇಷನಲ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ, ಆಡಳಿತ ಮಂಡಳಿಯ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಯ ಹತ್ತು ಜನದ ಅಭ್ಯರ್ಥಿಗಳಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಸದಸ್ಯರಿಗೆ ಸವಿನಯ ಪ್ರಾರ್ಥನೆ ಮಾಡುತ್ತೇನೆ.
ಶ್ರೀ ಜಯಭಾರತಿ ಕೋಆಪ್ರೇಟಿವ್ ಸೊಸೈಟಿಯ ನಾಳೆ ನಡೆದಿರುವ ಚುನಾವಣೆಯಲ್ಲಿ, ಸಾಮಾನ್ಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಮೈತ್ರಿಯ ಎಲ್ಲ ಸದಸ್ಯರಿಗೂ ಮತ ನೀಡಿ ಅವರನ್ನು ಜಯಶೀಲ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.